ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಒಂದು 4 ಅಂಕದ ಅತಿ ಮುಖ್ಯವಾದಂಥ ಪ್ರಶ್ನೆ, ಪ್ರತಿ ವರ್ಷ ಕೇಳತಕ್ಕಂಥ ಪ್ರಶ್ನೆ ಗ್ರಾಫ್. ವಿದ್ಯಾರ್ಥಿಗಳೇ, ನಾನು ಇವಾಗ ಇಲ್ಲಿ 5 ವರ್ಷದ 5 ವಾರ್ಷಿಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ನಾನು ಇಲ್ಲಿ ಮುಖ್ಯ ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ನಾನು ಕಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ಗ್ರಾಫ್ ಪಾರ್ಟನ್ನು ಮಾತ್ರ ನಾನು ಸಪ್ರೇಟ್ ಮಾಡಿದ್ದೀನಿ. ವಿದ್ಯಾರ್ಥಿಗಳೇ, ನೀವು ಇವು 4-5 ಪ್ರಶ್ನೆ ಪತ್ರಿಕೆಗಳನ್ನು ನೀವು ಅಬ್ಸರ್ವ್ ಮಾಡಿದಾಗ ಒಂದು ವಿಷಯ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತೈತಿ. ಇಲ್ಲಿ ನೋಡ್ರಿ, ಇವಾಗ 2024ರ ಪರೀಕ್ಷೆ 2ರಲ್ಲಿ ಕೇಳಿರ್ತಕ್ಕಂಥ ಹೇಳಿಕೆಗಳು ನೋಡ್ರಿ, ಸಮೀಕರಣಗಳು ಯಾವ್ದಾವ? ಎಕ್ಸ್ ಪ್ಲಸ್ 2 y is equal to 6, x plus y is equal to 4 ಐತಿ. ಇನ್ನು 2024 ಪರೀಕ್ಷೆ 1ರಲ್ಲಿ ಕೇಳ್ತಕ್ಕಂಥ ಸಮೀಕರಣಗಳು ನೋಡ್ರಿ ಅದಾವ 2 x plus y is equal to 8, x plus y is equal to 5. ಇನ್ನು ಅದೇ ತರ 2023ರಲ್ಲಿ ಕೇಳಿರ್ತಕ್ಕಂಥ ಸಮೀಕರಣಗಳು ನೋಡ್ರಿ, x plus y is equal to 5. ನೋಡ್ರಿ, ಇಲ್ಲಿ ಎಕ್ಸ್ ಪ್ಲಸ್ ವೈ ಐತಿ is equal to 5, ಇಲ್ಲಿ x plus y same repeat ಆಯ್ತು. 2 x plus y is equal to 6 ನೋಡ್ರಿ, ಇಲ್ಲಿ ಕೇಳೋಣ ಅದನ್ನೇ 2 ಎಕ್ಸ್ ಪ್ಲಸ್ ವೈ ಇಲ್ಲಿ 2024 ಪರೀಕ್ಷೆ 2ರಲ್ಲಿ ಕೂಡ ಕೇಳೋಣ. ಇನ್ನು 2023 ಏಪ್ರಿಲ್ ಅಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ನೋಡ್ರಿ, 2 x plus y is equal to 8, x minus y is equal to 1. ಮತ್ತೆ ಇಲ್ಲಿ ನೋಡ್ರಿ, ಇನ್ನೊಂದು ಪ್ರಶ್ನೆ ಅದ ಪರೀಕ್ಷೆ 3ರಾಗಿಂದು, x plus y is equal to 4, 2 x plus y is equal to 6. ಅಂದ್ರೆ ವಿದ್ಯಾರ್ಥಿಗಳು, ನಾನು ಇಲ್ಲಿ 5 ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಇಲ್ಲಿ 5ರಲ್ಲಿ ಕಾಮನ್ ಆಗಿ ಬಂದಿದ್ದು ಏನಪ್ಪಾ ಅಂದ್ರ 2 x plus y is equal to 6 ಹೆಚ್ಚು ಬಾರಿ ಬಂದೈತಿ, 2 x plus y is equal to 6. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಅದನ್ನ ಒಂದ್ಸಲ ಪರ್ಫೆಕ್ಟ್ ಮಾಡ್ಕೊಂಡ್ ಬಿಟ್ಟಿರ ಉಳ್ಕದ್ ಯಾವುದೇ ತರ ನಾವು ಏನ್ ಮಾಡಿದ್ರು ಕೂಡ ನೀವು ಸುಲಭವಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಅಂಕಗಳನ್ನ ಪಡ್ಕೋಬಹುದು. ವಿದ್ಯಾರ್ಥಿಗಳೇ, ಈ ವಿಡಿಯೋನ ನೀವು ಕೊನೆಯದಾಗಿ ನೋಡಿ. ನಾನು ಆ ಗ್ರಾಫ್ ಅನ್ನ, ಈ ಗ್ರಾಫ್ದಲ್ಲಿ ಯಾವ ಹಂತಕ್ಕೆ ಎಷ್ಟು ಅಂಕಗಳನ್ನ ಕೊಡ್ತಾರ ಎಲ್ಲಾನ ಡಿಟೇಲ್ ಆಗಿ ವಿವರಣೆ ಮಾಡಿದ್ದೀನಿ ಇದ್ರಾಗ. ಓಕೆ ವಿದ್ಯಾರ್ಥಿಗಳು, ಇವಾಗ ನಾವು ಒಂದು ಪ್ರಶ್ನೆ ನೋಡೋಣ. ಮತ್ ನೋಡ್ರಿ, ಇದು ಆಗಸ್ಟ್ 2024ರ ಪರೀಕ್ಷೆ 3ರಲ್ಲಿ ಅದು ನಾನು ಬೋರ್ಡ್ದವ್ರು ಬಿಟ್ಟಿರ್ತಕ್ಕಂಥ ಆನ್ಸರ್ಗ ಏನಿಟ್ಟಲ್ಲ ಅದನ್ನೇ ನಾನು ಇಲ್ಲಿ ಕಾಪಿ ಪೇಸ್ಟ್ ಮಾಡಿದ್ದೀನಿ. ಇಲ್ಲಿ ನಾವು ನೋಡೋಣ ಯಾವ್ಯಾವ ಅದಕ್ಕೆ ಎಷ್ಟೆಷ್ಟು ಅಂಕಗಳನ್ನು ಕೊಟ್ಟಾನ. ಇಲ್ಲಿ ನೋಡ್ರಿ, ಫಸ್ಟ್ ಕೋಷ್ಟಕ ರಚನೆ ಮಾಡಿದ್ಕ ಈ ತರ ನೀವೇನ್ ಕೋಷ್ಟಕ ಹಾಕ್ತಿರಲ್ಲ, ಇದಕ್ಕ 1 ಅಂಕ. ಈ ಸಮೀಕರಣ 1ರ ಕೋಷ್ಟಕ, ಸಮೀಕರಣ 2ರ ಕೋಷ್ಟಕ, ಈ ಕೋಷ್ಟಕ 1 ಅಂಕ, ಈ ಕೋಷ್ಟಕ 1 ಅಂಕ. ಇಲ್ಲಿ ಕೋಷ್ಟಕ ರಚನೆಗೆ 1 + 1 ಆಯ್ತು. ಬಿಂದುಗಳನ್ನು ಗುರುತಿಸಿ ಸರಳ ರೇಖೆಯನ್ನು ಎಳೆಯುವುದು. ನೋಡ್ರಿ, ಇಲ್ಲಿ ಬಿಂದುಗಳು ಅದಾವು 2, ಇದಕ್ಕೆ ಅರ್ಧ ಮಾರ್ಕ್ಸ್, ಈ ಲೈನ್ ಎಳೆದಕ್ಕೆ ಅರ್ಧ ಮಾರ್ಕ್ಸ್. ಬಿಂದುಗಳನ್ನು ಕೂಡಿಸಿ ನೀವು ರೇಖೆ ಎಳೆದು. ಮತ್ತು ಲಾಸ್ಟಿಗೆ ಛೇದಿಸುವ ಬಿಂದುಗಳನ್ನು ಗುರುತಿಸಿ ಎಕ್ಸ್ ಮತ್ತು ವಾಯ್ ಬೆಲೆ ಬರೆಯುವುದಕ್ಕೆ 1 ಅಂಕ. ಅಂದ್ರೆ 4 ಅಂಕದ ಗ್ರಾಫ್ ಇರ್ತೈತಿ ನಿಮಗ. 4 ಅಂಕ ಹೆಂಗ್ ಸಿಕ್ಕ ಅನ್ನೋದು ಗೊತ್ತಾಗ್ಬಿಡ್ತು. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಮತ್ತೆ ಇಲ್ಲಿ ಸ್ಕೇಲ್ ಅನ್ನ ಬರಿಬೇಕು. ಕೆಲವೊಂದ್ಸಲ ಸ್ಕೇಲ್ ಕೂಡ ಅಂಕ ಹಾಕಿರ್ತಾನೆ, ಇಲ್ಲಿ ಅಂತ ಸ್ಕೇಲ್ಗೆ ಅವನು ಮೆನ್ಷನ್ ಮಾಡಿಲ್ಲ, ಆದ್ರೂ ಕೂಡ ಕೆಲವೊಂದ್ಸಲ ಏನ್ ಮಾಡಿರ್ತಾನಪ್ಪ, ಸ್ಕೇಲ್ಗೆ ಕೂಡ ಅರ್ಧ ಅಂಕಗಳನ್ನ ಕೊಟ್ಟಿರ್ತಾನ. ವಿದ್ಯಾರ್ಥಿಗಳು, ಇವಾಗ ನೋಡೋಣ ನಾವು ಮೊದಲಿದೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. ನಿಮ್ಗೆ ಆಲ್ರೆಡಿ ಏನಪ್ಪಾ ಅಂದ್ರ ವರ್ಜಿಸುವ ವಿಧಾನ ಮತ್ ಗೊತ್ತದ, ಅಲ್ಲಿ 2 ಅಂಕಕ್ಕೂ ಇಂಥ ಕ್ವಶನ್ ಬಂದಿರ್ತೈತಿ. ಇವಾಗ ನಾವು ಏನ್ ಮಾಡ್ತೀವಪ್ಪ ಅಂದ್ರ ಇದು ಸಮೀಕರಣ 1, ಇದು ಸಮೀಕರಣ 2. ಈ ಕೋಷ್ಟಕನ ಹಾಕೋತೀವಿ. ಮೊದಲನೇ ಕೋಷ್ಟಕ ಏನಪ್ಪಾ ಅಂದ್ರ x plus y is equal to 4 ಐತಿ. ಈ ಕೋಷ್ಟಕ ಹಾಕೋದೇ ಬಹಳಷ್ಟು ವಿದ್ಯಾರ್ಥಿಗಳ ಕಷ್ಟ. ಆಕ್ಚುಲಿ ನೋಡಪ್ಪ, ಈ ಕೋಷ್ಟಕ್ ಒಂದ್ ಕೋಷ್ಟಕ್ ಒಂದ್ ಮಾರ್ಕ್ಸ್ ಐತಿ. ನಾ ಈಗ ನೋಡಿದ್ವಿ ನಾವು, ಅಗದಿ ಸುಲಭವಾಗಿ ನೀವು ಬರ್ಬೇಕು. ಇಲ್ಲಿ ಎಕ್ಸ್ ಬರೀನು, ಇಲ್ಲಿ ವಾಯ್ ಬರೀನು. ಈ ಸಮೀಕರಣ ಏನ್ ಮಾಡೋಣಪ್ಪ, ಎಕ್ಸ್ ಇದ್ದಲ್ಲಿ 0 ಹಾಕ್ಬಿಡೋಣ. ಈ ಎಕ್ಸ್ ಇದ್ದಲ್ಲಿ 0 ಹಾಕ್ಬಿಟ್ರೆ ಎಕ್ಸ್ ಹೋಗ್ಬಿಡ್ತಪ್ಪ, ಇದ ಉಳಿತೇನು y is equal to 4 ಒಂದ್ ಬಂದ್ಬಿಡ್ತು. ಇದೇ ತರ ಇನ್ನೇನ್ ಮಾಡೋಣಪ್ಪ ಅಂದ್ರ ಎಕ್ಸ್ ಇದ್ದಲ್ಲಿ ನಾವು ಇನ್ನ ಒಂದೇ ಬೆಲೆ ಆಯ್ತು. ಇನ್ನು ವಾಯ್ ಇದ್ದಲ್ಲಿ 0 ಹಾಕ್ಬಿಡೋಣ. ವಾಯ್ 0 ಹಾಕ್ಬಿಟ್ರೆ ಅಂದ್ರೆ ವಾಯ್ ಹೋಗ್ಬಿಡ್ತು, ಉಳಿತು ಎಷ್ಟಪ್ಪ ಅವಾಗ ಎಕ್ಸ್ is equal to 4 ಬಂದ್ಬಿಡ್ತು. ಒಂದ್ ಕೋಷ್ಟಕ ಆಗ್ಬಿಡ್ತು ನಿಮಗೆ. ಇವಾಗ ಒಂದ್ ಕೋಷ್ಟಕ ಆಯ್ತಪ್ಪ ಅಂದ್ರ ಒಂದ್ ಅಂಕ. ಈಗ ನೆಕ್ಸ್ಟ್ ಇದ್ರದ್ದು ಮುಗೀತು. ಇನ್ನು ಎರಡನೇದ ಎಕ್ಸ್ ಪ್ಲಸ್ 2 ವೈ, ಎರಡನೇ ಸಮೀಕರಣ ಏನದ, x plus 2 y is equal to 6 ಅದ. ಇದಕ್ಕೂ ನಾವು ಏನ್ ಮಾಡೋಣ, ಒಂದು ಕೋಷ್ಟಕವನ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ನಿಮ್ಗೆ ಏನಿರ್ತಪ್ಪ ಅಂದ್ರ ಒಂದ್ ಅಂಕ ಇರ್ತೈತಿ. ಎಕ್ಸ್ ಪ್ಲಸ್ ವೈ ನೀವು ಎಷ್ಟು ಬೇಕಷ್ಟು ಏನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿ ಬೆಲೆಗಳನ್ನ ಹಾಕೋಬಹುದು. ನೀವು ಯಾವ ಬೇಕಾ ಅದನ್ನ ಕೂಡ ನೀವು ತಗೋಬಹುದು. ಈಗ ಮೊದಲನೇದಾಗಿ ನಾವು ಏನ್ ಮಾಡೋಣ, ಎಕ್ಸ್ 0, ಎಕ್ಸ್ 0 ಹಾಕ್ಬಿಟ್ರೆ ಎಕ್ಸ್ ಹೋಗ್ಬಿಡ್ತು, ಉಳಿತು ಎಷ್ಟಪ್ಪ ಇಲ್ಲಿ 2 y is equal to 6 ಉಳಿತು. ಈ ಎರಡನ್ನ ನಾ ಏನ್ ಮಾಡ್ತಪ್ಪ, ಬಲಕ್ ತೊಗೊಂಬರ್ತನು, ಗುಣಾಕಾರ ಇದ್ದು ಭಾಗಾಕಾರ ಆಯ್ತು. 2 ಒಂದ್ಲೆ 2, 2 ಮೂರ್ಲೆ 6. ವಿದ್ಯಾರ್ಥಿಗಳೇ, ಈ ಪಾಯಿಂಟ್ ಅನ್ನು ನೀವು ಬರೀ ನೋಡ್ರ ಹಾ ಇದನ್ನ ಪ್ರಾಕ್ಟೀಸ್ ಮಾಡಿ ಡೈರೆಕ್ಟ್ ಹಾಕ್ಬೋದು. ಇವೆಲ್ಲ ಕ್ಯಾಲ್ಕುಲೇಷನ್ ನಿಮಗ ಅವಶ್ಯಕತೆನೇ ಬರಂಗಿಲ್ಲ. ನೀವು ಪ್ರಾಕ್ಟೀಸ್ ಮಾಡಿದ್ರಂದ್ರ ನೋಡಿದ ತಕ್ಷಣ ನೀವು ಹಾಕ್ಬಿಡ್ತೀರಿ 0, 3. ಇನ್ನು ನೆಕ್ಸ್ಟ್ ಏನ್ ಮಾಡಿದ್ರಪ್ಪ, ಒಂದ್ಸಲ ಇನ್ನ ಎಕ್ಸ್ 0 ಹಾಕಿದೀವಿ, ಇನ್ನೊಂದ್ಸಲ ನಾವೇನ್ ಮಾಡಪ್ಪ, ವಾಯ್ದಲ್ಲಿ 0 ಹಾಕ್ಬಿಡೋಣ. ಮತ್ತಿನ್ನ ಎಕ್ಸ್ 0 ಆಯ್ತು, ಇನ್ನು ವಾಯ್ 0 ಹಾಕೋಣ. ವಾಯ್ 0 ಹಾಕೋಣ ಏನ್ ಮಾಡ್ತಪ್ಪ, 2 ಗುಂಡ್ಲೆ 0 ಅಂದ್ರೆ 0 ಬಂದ್ಬಿಡ್ತು. ಉಳಿತು ಎಷ್ಟಪ್ಪ, ಇಲ್ಲಿ ಎಕ್ಸ್ ಉಳಿತು, ಈಚೆ ಕಡೆ 6 ಉಳಿತು. ಎಕ್ಸ್ ಬೆಲೆ ಎಷ್ಟು ಬಂದ್ಬಿಡ್ತು, 6 ಬಂದ್ಬಿಡ್ತು. ನಮಗೆ ಎರಡು ಕೋಷ್ಟಕ ಸಿಕ್ಬಿಟ್ರು. ಇನ್ನು ನಾವೇನ್ ಮಾಡೋಣ, ಇವ್ ಎರಡು ಕೋಷ್ಟಕ ಹಾಕ್ಬಿಟ್ರಿ ಲೈನ್ ಕುಡ್ಸಿದ್ರಪ್ಪ ಅಂದ್ರೆ ನಿಮ್ಗೆ ಗ್ರಾಫ್ ಬಿಡ್ತೈತಿ. ಇನ್ನು ಇಲ್ಲಿ ಒಂದೇದ್ ನೋಡ್ರಿ, ಒಂದೇ ಪಾಯಿಂಟ್ ಅನ್ನು ಗುರ್ಸೋಣ, 0, 4, ಎಕ್ಸ್ 0 ವೈ 4. ಎಕ್ಸ್ 0 ಇತ್ತಪ್ಪ ಅಂದ್ರ ಆ ಪಾಯಿಂಟ್ ವಾಯ್ ಮೇಲೆ ಇರ್ತೈತಿ. ಎಕ್ಸ್ 0 ಇದ್ರ ವಾಯ್ ಲೈನ್ ಮೇಲೆ 4 ಎಲ್ಲಿ ನೋಡ್ಬೇಕು, 1 2 3 4, ಒಂದನೇ ಪಾಯಿಂಟ್. ಇನ್ನು ಎರಡನೇ ಪಾಯಿಂಟ್ ಎಕ್ಸ್ 4 ವೈ 0, ಎಕ್ಸ್ 4 ಐತಿ ವೈ 0, ಎಕ್ಸ್ 4 ಅಂದಾಗ ವೈ 0 ಅಂದಾಗ ಆ ಲೈನ್ ಎಕ್ಸ್ ಲೈನ್ ಮೇಲೆ ಬರ್ಬೇಕು ಆ ಪಾಯಿಂಟ್. 1 2 3 4. ಇನ್ನು ಸ್ಕೇಲ್ ತೊಗೊಂಡು ಎರಡು ಕೂಡಿಸ್ರಿ, ಒಂದು ಸ್ಟ್ರೇಟ್ ಲೈನ್ ಆಯ್ತು. ನೀವು ಈ ಉಳ್ಕಾದೇನು ತೊಗೊಳಿಕ್ ನಡೀತಪ್ಪ, ಒಂದ್ 2 ಪಾಯಿಂಟ್ ಆದ್ರೆ ಸಾಕು ನಮ್ಗೆ ಲೈನ್ ಹೇಳಾಕ. ಓಕೆ, ಇನ್ನು ಎರಡನೇ ಸಮೀಕರಣದ್ದು ಇಲ್ಲಿ ನಮ್ಗೆ ಎರಡನೇ ಸಮೀಕರಣ ಇವಾಗ ಎಕ್ಸ್ 0, ವಾಯ್ 3. 0 ಇದ್ರೆ ಬಿಟ್ಬಿಟ್ರಿ. ವಾಯ್ ಎಟ್ಟಪ್ಪ? 3 ಅದ. ವಾಯ್ದ 3 ಎಲ್ಲಿ ತಲೆ ಹೋಗಿ ಮಾರ್ಕ್ ಮಾಡಬೇಕು. ವಾಯ್ 3, ವಾಯ್ 3. ಓಕೆ, ನೆಕ್ಸ್ಟ್ ಎರಡನೇ ಪಾಯಿಂಟ್, ಎಕ್ಸ್ 6, ವಾಯ್ 0. ಎಕ್ಸ್ 6 ಐತಿ, ವಾಯ್ 0. ವಾಯ್ 0 ಇತ್ತಂದ್ರ ಆ ಪಾಯಿಂಟ್ ಎಕ್ಸ್ ಲೈನ್ ಮ್ಯಾಲ 6 ಇದ್ದಲ್ಲಿ ಹೋಗ್ಬೇಕು. 1, 2, 3, 4, 5, 6. ಇನ್ನು ಇವೆರಡು ಸೇರಿಸ್ಬಿಡ್ತೀವಿ ನಾವು, ಇದೊಂದು ಇದೊಂದು. ಆಯ್ತಪ್ಪ. ಇವಾಗ ಇದಕ್ಕೆ ಒಂದು ಅಂಕ, ಇದಕ್ಕೆ ಒಂದು ಅಂಕ, ಇದಕ್ಕೆ ಒಂದು ಅಂಕ, ಮತ್ತು ಈ ಲೈನ್ ಎರಡು ಲೈನ್ ಹಾಕಿ ಇದಕ್ಕೆ ಒಂದು ಅಂಕ. ಇನ್ನು ಎರಡು ಎಲ್ಲಿ ಕೂಡ ನೋಡಪ್ಪ, ಎಲ್ಲಿ ಇಂಟರ್ಸೆಕ್ಟ್ ಮಾಡ್ಯಾವ, ಇಲ್ಲಿ ಇಂಟರ್ಸೆಕ್ಟ್ ಮಾಡ್ಯಾವ. ನೀವೇನ್ ಮಾಡ್ತೀವಿ? ಪರ್ಪೆಂಡಿಕ್ಯುಲರ್ಸ್ ಅನ್ನ ಹೇಳದ್ ತೋರಿಸ್ರಿ. ಎಕ್ಸ್ ಕೆಟ್ಟದಪ್ಪ ಇಲ್ಲಿ, ಎಕ್ಸ್ ಅಂದ್ರೆ 2 ಅದ. ವಾಯ್ ಎಟ್ಟದ ನೋಡಿ ಇಲ್ಲಿ, ವಾಯ್ ಅಂದ್ರೂ ಕೂಡ 2 ಅದ. ಈ ತರ ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಅನ್ನ ಗುರುತಿಸಿ ಎಕ್ಸ್ ಮತ್ತು ವಾಯ್ ಬೆಲೆ ಹಾಕಿದಕ್ಕ ಅದಕ್ಕೆ ನಿಮಗೆ ಏನಾಗ್ತೈತಪ್ಪ ಅಂದ್ರ ಅಂಕಗಳು ಇರ್ತಾವು. ಇಷ್ಟು ಮಾಡಿದಪ್ಪ ಅಂದ್ರೆ ಕಂಪ್ಲೀಟ್ ಆಗಿ 4 ಅಂಕ ಸಿಗ್ತೈತಿ. ಓಕೆ ವಿದ್ಯಾರ್ಥಿಗಳು, ಇವಾಗ ಮುಂದಿನ ಪ್ರಶ್ನೆ ನೋಡ್ರಿ. ಗ್ರಾಫ್ ಪಾಯಿಂಟ್ ಅಂದ್ರೆ ಎಲ್ಲಾರು ಗುರುತಿಸ್ತೀರಿ, ಅದ್ರ ಕೋಷ್ಟಕ್ ಹಾಕಾಗೆ ಕಷ್ಟ. ಇದು ಏನಪ್ಪಾ ಅಂದ್ರ ಮಾರ್ಚ್ ಏಪ್ರಿಲ್ ಪರೀಕ್ಷೆ 2024ರ ಮುಖ್ಯ ಪರೀಕ್ಷೆ ಒಂದರ್ದ, ಪರೀಕ್ಷೆ ಒಂದರ್ದದ. ಏನ್ ಮಾಡ್ತೀರಿ? ಸಮೀಕರಣ 1, ಸಮೀಕರಣ 2. ಇವಾಗ 2 x plus y is equal to ಎಷ್ಟಪ್ಪ? ಸಮೀಕರಣ 1 8 ಅದ. ಕೋಷ್ಟಕ್ ಹಾಕೋಣ. X Y. ವಿದ್ಯಾರ್ಥಿಗಳು, ಇವಾಗ ನಾನೇನು ಹೇಳಿನಿ ಆಲ್ರೆಡಿ, ಒಂದ್ಸಲ ಎಕ್ಸ್ 0 ತೊಗೊಂಡ್ಬಿಡೋಣ. ಎಕ್ಸ್ 0 ಹಾಕ್ಬಿಟ್ಟು ನೋಡ್ರಿ, ಈ ಟರ್ಮ್ ಹೋಗ್ಬಿಡ್ತು. ಎಕ್ಸ್ 0 ಉಳಿತ ಎಷ್ಟಪ್ಪ? ಎಕ್ಸ್ 0 ಗುಂಡ್ಲೆ 2 ಅಂದ್ರೆ 0ನ ಬಂದ್ಬಿಡ್ತಿ. ಹಾಗಾಗಿ ವಾಯ್ is equal to ಎಷ್ಟು ಬಂದ್ಬಿಡ್ತಿದ್ದು? 8. ಒಂದೇ ಪಾಯಿಂಟ್. ಇನ್ನು ಇದೇ ಸಮೀಕರಣದಾಗ ಇನ್ನ ಏನು ಮಾಡೋಣ? 2 x plus y is equal to 8 ಅದ. ಇಲ್ಲಿ ಎಕ್ಸ್ 0 ಹಾಕಿದ್ದೀವಿ, ಇನ್ನು ವಾಯ್ ಇದ್ದಲ್ಲಿ 0 ಹಾಕೋಣ. ವಾಯ್ 0 ಆದ್ರೆ ಇದು 0 ಬಂದ್ಬಿಡ್ತು. 0 ಪ್ಲಸ್ 2 ಎಕ್ಸ್ ಅಂದ್ರೆ ದೇರ್ಫೋರ್ ಎಕ್ಸ್ ಅಂದ್ರೆ ಎಷ್ಟು ಬತ್ತಪ್ಪ? ಎಕ್ಸ್ is equal to 8. ಎರಡು ಗುಣಾಕಾರ ದಿಕ್ಕ ಬಂದಾಗ ಭಾಗಾಕಾರ ಆಗ್ಬಿಡ್ತು. 2 2 ಒಂದ್ಲೇ 2, ನಾಲ್ಕಲೇ 8, ಎಷ್ಟು ಬಂತಪ್ಪ? 4. ಓಕೆ, ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ದ ಒಂದನೇ ಸಮೀಕರಣದ ಬೆಲೆಗಳು ಬಂದಂಗೆ ಆಗ್ಬಿಟ್ಟು. ವಿದ್ಯಾರ್ಥಿಗಳು, ನಾವು ಇವಾಗ ಎರಡನೇ ಸಮೀಕರಣ, ಎರಡನೇ ಸಮೀಕರಣ ಅಂತೂ ಫುಲ್ ಈಸಿ ಅಲ್ಪ. ಇಂಥವೇ ಬರಬೇಕಂತೇಳಿ ನೀವು ಪ್ರಾರ್ಥನೆ ಮಾಡ್ರಿ. X plus y is equal to 5, x plus y is equal to 5, x plus y is equal to 4 ಬಂದಾಗ ಅತಿ ಸುಲಭವಾಗಿ ಏನೂ ಕ್ಯಾಲ್ಕುಲೇಷನ್ ಇರ್ಲಾರ್ದೇ ನೀವು ಬರಿಬೋದು. ಒಂದು ಎಕ್ಸ್, ಇನ್ನೊಂದು ವಾಯ್. ಇವಾಗ ಎಕ್ಸ್ 0 ಹಾಕ್ಬಿಟ್ಟಂದ್ರೆ ವಾಯ್ 5 ಬರುತ್ತೆ. ಯಾಕಂದ್ರೆ 0 ಪ್ಲಸ್ 5 5 ಬರಬೇಕು. ಇವು ಎರಡು ಕೂಡಿಸ್ರೆ ಒಟ್ಟು 5 ಬರಬೇಕು. ಆ ಥರ ನೀವು ಇಲ್ಲಿ ಪಾಯಿಂಟ್ಸನ್ನ ಬರ್ಕೋಬೇಕು. ಎಕ್ಸ್ 0 ಇದ್ದಾಗ ವಾಯ್ 5, ವಾಯ್ 0 ಇದ್ದಾಗ ಎಕ್ಸ್ 5, ಎರಡು ಕೂಡಿಸ್ರಿ 0 ಪ್ಲಸ್ 5 5, 5 ಪ್ಲಸ್ 0 5. ಅಕಸ್ಮಾತ್ ಒಂದ್ ವೇಳೆ ಇದು ನೀವು ಎರಡು ತೊಗೊಂಡ್ರೆ ಅಂದ್ರೆ ಇಲ್ಲಿ ಎಷ್ಟು ಹಿಡ್ತೀರಪ್ಪ?
ಎಕ್ಸ್ ವಾಯ ಕೂಡ್ಸಿದ್ರೆ 5 ಬರಬೇಕು. ಎರಡರಾಗ ಎಷ್ಟು ಕೂಡ್ಸಿದ್ರೆ 5 ಆಗ್ತೈತಿ? 3. ಒಂದ್ ವೇಳೆ ಇದನ್ನ 1 ತೊಗೊಂಡ್ರೆ 4 ತಗೋತ್ರಿ, ಇದನ್ನ 3 ತೊಗೊಂಡ್ರಂದ್ರೆ ಇದನ್ನ 2 ತಗೋತ್ರಿ. ಈ ಥರ ಇದನ್ನ 1 ತೊಗೊಂಡ್ರೆ ಇದು 4 ಆಗ್ತೈತಿ. ಅಂದ್ರೆ ಒಟ್ಟು ನೀವು ಕೂಡಿಸ್ರಿ, ಒಟ್ಟು ಎಷ್ಟು ಆಗ್ಬೇಕು? 5 ಆಗ್ಬೇಕು. ಈ ಥರ ನೀವು ಎಷ್ಟು ಬೇಕಷ್ಟ ಪಾಯಿಂಟ್ಸನ್ನು ನೀವು ತಗೋಬೋದು. ಬೇಕಂದ್ರೆ ಪ್ಲಸ್ ತಗೋರಿ, ಮೈನಸ್ ತಗೋರಿ, ಯಾವ ಬೇಕಾದನ್ನ ನೀವು ತಗೋರಿ. ಈ ಥರ ಬಂದ್ರೆ ಮುಗೀತು, ಸುಲಭವಾಗಿ ನಿಮ್ಮ ಅಂಕ ಸಿಗ್ತಾವೆ. ಇದ್ರದ್ದು ಒಂದು ಮಾರ್ಕ್ಸ, ಇದ್ರದ್ದು ಒಂದು ಮಾರ್ಕ್ಸ, 2 ಮಾರ್ಕ್ಸ್ ಆಯಿತು. ಇನ್ನು ಇಲ್ಲಿ ವಿದ್ಯಾರ್ಥಿಗೆ ಗ್ರಾಫ್ ನನ್ನ ಹತ್ರ ಇಲ್ಲಿ ನಾ ಗ್ರಾಫ್ ತೊಗೊಂಡಿಲ್ಲ, ಸುಮ್ಮ ರಫ್ ಆಗಿ ಹಾಕಾಕತ್ನು. ನೀವೇನು ಮಾಡ್ರಪ್ಪ ಅಂದ್ರೆ ಗ್ರಾಫ್ ನೀಟಾಗಿ ಒಂದು ಗ್ರಾಫ್ ಲೈನ್ ಗ್ರಾಫನ್ನು ಹಾಕ್ಬಿಟ್ರಿ. ಇವೆರಡು ಕೂಡಿದೇನಪ್ಪ ಅಂದ್ರೆ ನಿಮ್ದು 0 ಇರ್ತೈತಿ ಎಕ್ಸ್ ಅಕ್ಷ, ಇದು ನಿಮ್ದು ಏನಪ್ಪ ಅಂದ್ರೆ ವಾಯ್ ಅಕ್ಷ. ಇದಂತೂ ಎಲ್ಲರಿಗೂ ಬರ್ತದ. ಏನಪ್ಪ ಕಷ್ಟ ಆಗಿರೋದು ಇವಾಗ ಕಾಲಮ್ ಹಾಕು, ಇದನ್ನ ಟೇಬಲ್ ಹಾಕೋದೇ ಕಷ್ಟ, ಕ್ಯಾಲ್ಕುಲೇಷನ್ ಮಾಡೋದೇ. ವಿದ್ಯಾರ್ಥಿಗಳು ಈ ಥರ ನೀವೇನು ಮಾಡಬೇಕಪ್ಪ, ಫಸ್ಟ್ ಕೋಆರ್ಡಿನೇಟ್ ಸಿಸ್ಟಮನ್ನು ಬರ್ಕೋಬೇಕು. ಒಂದು ಎಕ್ಸ್ ಅಕ್ಷ, ಒಂದು ವಾಯ್ ಅಕ್ಷ, ಗ್ರಾಫ್ ತೊಗೊಂಡು ನೀಟಾಗಿ ಲೈನ್ ಹಾಕ್ರಿ. ಇಲ್ಲಿ ಸ್ಕೇಲ್ ಬರೀರಿ ಅಥವಾ ಪ್ರಮಾಣ ಅಂತ ಬರೀತೀರಿ ನೀವು. ಸ್ಕೇಲ್ ಯಪ್ಪ ಇಲ್ಲಿ ಎರಡು ಲೈನ್ ಅದಾವ ನಮ್ದು. ಒಂದಪ್ಪ ಒಂದು ಲೈನ ಎಕ್ಸ್ ಅದ, ಅದನ್ನು ನಾವು ಎಕ್ಸ್ ಎಕ್ಸಿಸ್ ಎಕ್ಸ್ ಅಕ್ಷ ಅಂತ ಕರಿತೀವಿ. ಇಲ್ಲಿ ನಾವೇನು ಮಾಡ್ತೀವಪ್ಪ ಅಂದ್ರೆ 1 ಸೆಂಟಿಮೀಟರ್ ಎಷ್ಟು ಹೆಚ್ಚು ಮಾಡಿವಿ, 1 2 3 4 ಈ ಥರ ಒಂದೊಂದೇ ಹೆಚ್ಚು ಮಾಡೀವಿ. ಹಾಗಾಗಿ ನಾವು 1 ಸೆಂಟಿಮೀಟ್ರನ್ನು 1 ಯೂನಿಟ್ ಅಂತ ಬರಿತೀವಿ. ಅದೇ ಇನ್ನೊಂದು ಲೈನ್ ಯಾವಪ್ಪ, ವಾಯ್ ಆಕ್ಸಿಸ್. ಇಲ್ಲಿ ಕೂಡ ಏನಪ್ಪ ಎಟ್ ಹೆಚ್ಚು ಮಾಡಿವಿ ನಾವು, ಒಂದೊಂದೇ ಹೆಚ್ಚು ಮಾಡಿವಿ. 1 ಸೆಂಟಿಮೀಟರ್ ಈಕ್ವಲ್ ಟು 1 ಯೂನಿಟ್, 1 ಮಾನ ಅಂತ ಬರಿತೀವಿ. ಇನ್ನು ಇದಾಯ್ತು. ಇದಕ್ಕೆ ಒಂದು ಆಲ್ರೆಡಿ ನಿಮ್ಗೆ ಏನಪ್ಪ ಅಂದ್ರೆ 1 ಮಾರ್ಕ್ಸ್, 1 ಮಾರ್ಕ್ಸ್, 2 ಮಾರ್ಕ್ಸ್ ಸಿಕ್ಕಾವ. ಇನ್ನು 2 ಮಾರ್ಕ್ಸ್ ಉಳ್ತಾವ. ಇನ್ನು ಮೊದಲನೇ ಮಾದಾಗಪ್ಪ ಇವೆರಡು ಪಾಯಿಂಟ್ಸನ್ನು ಗುರುತಿಸಿ ಸೇರಿಸ್ಬೇಕು. ಎಕ್ಸ್ 0 ಅದ, ವಾಯ್ 8 ಅದ. ಇಲ್ಲಿ ಎಕ್ಸ್ 0 ವಾಯ್ 8 ನಾನು ಇಲ್ಲಿ ಮಾರ್ಕ್ ಮಾಡಿ ನೋಡ್ರಿ. ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತೇನೆ. ಇದು 7, ಇದು 8, 6 7, ಇದು 8. ಇದು ನಮ್ಮದು ಒಂದನೇ ಪಾಯಿಂಟ್ ಇಲ್ಲಿ ಅದ. ಇದು 0, 8 ಪಾಯಿಂಟ್. ಇನ್ನು ಎರಡನೇದ ಎಕ್ಸ್ನ ಬೆಲೆ 4, ವಾಯ್ನ ಬೆಲೆ 0. ನೋಡಪ್ಪ ಯಾವ್ದು 0 ಇರ್ತೈತಿ, 0 ಅಂದ್ಬಿಟ್ಟು ಬೇರೆ ಲೈನ್ ಮೇಲೆ ಇರ್ತೈತಿ. ಇಲ್ಲಿ ವಾಯ್ 0 ಅಂದ್ರೆ ಈ ಪಾಯಿಂಟ್ ಎಕ್ಸ್ ಲೈನ್ ಮೇಲೆ, ಎಕ್ಸ್ ಲೈನ್ ಮೇಲೆ 4 ಎಲ್ಲೇ ತೆಲುಗು ಪಾಯಿಂಟ್ ಮಾಡ್ತೀವಿ. ಓಕೆ, ಇವಾಗ ಇದನ್ನು ಕರೆಕ್ಟ್ ಸ್ಕೇಲ್ ಹಿಡ್ದ ನೀವು ಕರೆಕ್ಟಾಗಿ ಕೂಡಿಸ್ಬಿಟ್ರಿ. ಓಕೆ, ಇದಿಷ್ಟ ಆಯ್ತು, ಒಂದು ಗ್ರಾಫ್ ಆಯ್ತು. ಇದಕ್ಕೆ ಅರ್ಧ ಮಾರ್ಕ್ಸ್ ಸಿಕ್ತು ನಿಮಗೆ. ಇನ್ನು ಎರಡನೇದ ನೋಡ್ರಿ, ಎರಡನೇ ಸಮೀಕರಣದ ಟೇಬಲ್ ಅದಿಲ್ಲಿ ಎಕ್ಸ್ನ ಬೆಲೆ 0, ವಾಯ್ನ ಬೆಲೆ 5. ಎಕ್ಸ್ 0 ಅಂದ್ರೆ ವಾಯ್ ಲೈನ್ ಮೇಲೆ ಈ ಪಾಯಿಂಟ್ ಇರ್ತೈತಿ. ವಾಯ್ ಲೈನ್ ಮೇಲೆ ಎಲ್ಲಿ ನಂಬರ್ ಎಷ್ಟದ? 5. 5ಕ್ಕೆ ಹೋಗಿ ಮಾರ್ಕ್ ಮಾಡಬೇಕು. 1 2 3 4 5 ಇಲ್ಲಿ ಅದ. ಇನ್ನು ಎರಡನೇ ಪಾಯಿಂಟ್ ಎಕ್ಸ್ 5 ವಾಯ್ 0. ವಾಯ್ 0 ಅಂದ್ರೆ ಎಕ್ಸ್ ಲೈನ್ ಮೇಲೆ 5 ಎಲ್ಲಿ ಐತಿ ಅಲ್ಲಿ ಹೋಗಿ ಮಾರ್ಕ್ ಮಾಡ್ಬೇಕು. 5 ಇಲ್ಲಿ ಅದ. ಓಕೆ, ಇನ್ನು ಇನ್ನ ಇಲ್ಲಿ 3 ಅದಾವ, ಇವು 3 ಹಾಕ್ರಿ ಸೇರಿಸಿ. ಇಲ್ಲಾಕಂದ್ರೆ ಇವ್ ನೋಡಪ್ಪ ನಾವು ಮಾರ್ಕ್ ಮಾಡಿದಾಗ ಏನಾಗ್ತೈತೆ ಅಂದ್ರೆ ಆ ಪಾಯಿಂಟ್ಗಳು ಎಲ್ಲಿ ಬರ್ತಾವ ಅಂದ್ರೆ ಎಕ್ಸಾಕ್ಟ್ ಆಗಿ ಈ ಲೈನ್ ಮೇಲೆ ಬರ್ತಾವು.
ನೋಡ್ರಪ್ಪ, ಇವಾಗ ಎಷ್ಟು ಬಂತು? ಎಕ್ಸ್ನ ಬೆಲೆ ಎಷ್ಟು ಬಂತು? 3 ಬಂತು. ವಾಯ್ನ ಬೆಲೆ ಎಷ್ಟು ಬರುತ್ತಪ್ಪ ಅಂದ್ರೆ 2 ಬಂತು. ವಾಯ್ನ ಬೆಲೆ 2. ಇವಿಷ್ಟು ಗುರುತಿಸಿ ಇವೆರಡು ಲೈನ್ ಎಳೆದಿದ್ದಕ್ಕೆ 1 ಮಾರ್ಕ್ಸ್ ಅದ. ಇದನ್ನ ನೀವು ಪಾಯಿಂಟ್ಸ್ ಅನ್ನ, ಇಂಟರ್ಸೆಕ್ಟಿಂಗ್ ಪಾಯಿಂಟ್ಸ್ ಅನ್ನ ಮಾರ್ಕ್ ಮಾಡ್ಕೊಂಡ ಅದ್ರ ಎಕ್ಸ್ ಮತ್ತು ವಾಯ್ನ ಬೆಲೆ ಬರ್ಕೊಂಡಿದ್ಕ 1 ಮಾರ್ಕ್ಸ್. ಹಾಗೆ ಒಟ್ಟಾರೆಯಾಗಿ ಈ ತರ ನಿಮ್ಗೆ ಏನಪ್ಪಾ ಅಂದ್ರ 4 ಮಾರ್ಕ್ಸ್ಗಳು ಸಿಗ್ತಾವು. ವಿದ್ಯಾರ್ಥಿಗಳಿನ್ನ ಯಾವಪ್ಪ ಅಂದ್ರ ಜೂನ್ 2024ರ ಪರೀಕ್ಷೆ 2ರಲ್ಲಿ ಕೇಳಿರ್ತಕ್ಕಂಥ ಗ್ರಾಫ್. ಇಲ್ಲಿ ಕೂಡ ವಿದ್ಯಾರ್ಥಿಗಳೇ ನೀವು ನಕ್ಷೆ ಹಾಕ್ತೀರಿ ಅಂತ ತಿಳ್ಕೊಂಡಿರ್ತೀನಿ ನಾನು. ಹಾಗಾಗಿ ಇದನ್ನ ಸಮೀಕರಣ 1 ಅಂತ ಕರೆಯೋಣ ನಾವು. ಸಮೀಕರಣ 1, ಸಮೀಕರಣ 2. ಇನ್ನ ಸಮೀಕರಣ, ಇನ್ನ ಇವಕ್ಕ ಟೇಬಲ್ ರೆಡಿ ಮಾಡ್ಕೋಬೇಕು. ಸಮೀಕರಣ 1ರದ್ದು ಯಾವಪ್ಪ ಅಂದ್ರೆ ಎಕ್ಸ್ ಪ್ಲಸ್ 2 y equal to 6. ನೋಡ್ರಿ, ಪ್ರತಿ ಸಲ ರಿಪೀಟ್ ರಿಪೀಟ್ ಆಗತ್ತೆ ನೋಡ್ರಿ ಇದು ಪ್ರಶ್ನೆ. ಹಾಗಾಗಿ ನೀವು ಇದನ್ನ ಇನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂದ್ರೆ ನೇರವಾಗಿ ಹಾಕ್ಬೋದು. ಇಲ್ಲಿ ಏನು ಮಾಡ್ತೀರಿ? ಎಕ್ಸ್, ಇಲ್ಲಿ ವಾಯ್, ಎರಡೇ ಪಾಯಿಂಟ್ಸ್ ತೊಗೊಳೋಣ. ಒಂದ್ಸಲ ಎಕ್ಸ್ 0 ಹಾಕೊಳ್ಳೋಣ. ನೋಡ್ರಪ್ಪ, ಎಕ್ಸ್ ಇದ್ದಲ್ಲಿ 0 ಹಾಕ್ಬಿಡೋಣ. ಸಮೀಕರಣ ಎಕ್ಸ್ ಇದ್ದಲ್ಲಿ 0 ಹಾಕ್ಬಿಟ್ಟು ನಾವು ಎಕ್ಸ್ ಪ್ಲಸ್ 2 y equal to 6, 0 0 plus ಅಂದ್ರೆ ಇದೇ ಬಂದ್ಬಿಡ್ತಿ 2 y equal to 6 ಬಂತು. ವಾಯ್ ಈಕ್ವಲ್ ಟು ಅಂದಾಗ 2 ಗುಣಾಕಾರ ಐತಿ, ಈ ಕಡೆ ಬಂದಾಗ ಏನಾಗ್ತದೆ? ಭಾಗಾಕಾರ ಬಿಡುತ್ತೆ. 2 ಒಂದ್ಲೆ 2 ಮೂರ್ಲೆ. ಹಾಗಾಗಿ ವಿದ್ಯಾರ್ಥಿಗಳೇ ಇದು ನೆನಪಿಟ್ಕೊಂಡ್ಬಿಡ್ರಿ. X plus 2 y equal to 6 ಬಂದಾಗ ಒಂದ್ಸಲ ಎಕ್ಸ್ 0 ಹಾಕ್ರ ವಾಯ್ 3 ಬರ್ತೈತಿ. ಇನ್ನು ವಾಯ್ 0 ಹಾಕ್ಬಿಟ್ರೆ ವಾಯ್ ಸ್ಥಾನದಾಗ 0 ತಗೊಂಡ್ಬಿಡ್ರಿ. ಈ ಸಮೀಕರಣದಾಗ ವಾಯ್ ಇದ್ದಲ್ಲಿ 0, ವಾಯ್ ಇದ್ದಲ್ಲಿ 0 ಹಾಕ್ಬಿಟ್ಟು ಉಳಿದಷ್ಟು ಎಕ್ಸ್ ಈಕ್ವಲ್ ಟು 6 ಡೈರೆಕ್ಟ್ ಬಂದ್ಬಿಡ್ತು. ಒಂದಾಗ್ಬಿಡ್ತಪ್ಪ. ಇನ್ನು ಎರಡನೇದು ವಿದ್ಯಾರ್ಥಿಗಳು, ಇನ್ನು ಸಮೀಕರಣ 2 ಏನಪ್ಪ ಅಂದ್ರೆ x plus y is equal to 4 ಅದ. ಇದನ್ನ ರಚಿಸೋದಂದ್ರ ಮೊದಲಿನಕ್ಕಿಂತನೂ ಸುಲಭಪ್ಪ. X plus y is equal to 4, x plus y is equal to 5 ಈ ಥರ ಬಂದಾಗ ನಿಮಗೆ ಸುಲಭವಾಗಿ ಒಂದು ಅಂಕ ಸಿಕ್ಕೇ ಸಿಗುತ್ತೆ. ಇದು ಎಕ್ಸ್, ಇದು ವಾಯ್. ನಾವು ಮೊಟ್ಟ ಮೊದಲದಾಗಿ ಎಕ್ಸ್ ಇದ್ದಲ್ಲಿ 0 ಹಾಕ್ತಿರ್ತೀವಿ. ಎಕ್ಸ್ 0 ಹಾಕ್ರೆ ಈ ಪದ ಹೋಗ್ಬಿಡ್ತು. ವಾಯ್ ಬೆಲೆ ಎಷ್ಟು ಬಂತು? 4 ಬಂದ್ಬಿಡ್ತು. ಇನ್ನೇನು ಮಾಡೋಣ, ಇದರಲ್ಲಿ ವಾಯ್ 0 ಹಾಕ್ಬಿಡೋಣ. ವಾಯ್ ಸ್ಥಾನದಾಗ 0, ವಾಯ್ 0 ಹಾಕ್ಬಿಟ್ಟಪ್ಪ, ಉಳಿತಷ್ಟು ಎಕ್ಸ್ ಈಕ್ವಲ್ ಟು 4 ಬಂದ್ಬಿಡ್ತು, ಮುಗಿದ್ಬಿಡ್ತು. ನೀವು ಬೇಕಾದ್ರೆ ಇನ್ನೊಂದು ಹಾಕೊಂಡ್ರೆ ಎಕ್ಸ್ ಇದು ವಾಯ್ ಇದ್ದಲ್ಲಿ 2 ಹಾಕಿದ್ರೆ ವಾಯ್ನ ಬೆಲೆಯಲ್ಲಿ 2, ಇದು 2 ಹಾಕಿದ್ರಂದ್ರ ಇವೆರಡು ಕೂಡ ಸೆಟ್ ಆಗಬೇಕು, 4 ಆಗಬೇಕು. ಇದು 2 ಅಂದ್ರೆ ಇದು 2, 2 ಪ್ಲಸ್ 2 4 ಆಗ್ತೈತಿ. ಹಾಗಾಗಿ ವಿದ್ಯಾರ್ಥಿಗಳು, ಇವಾಗ ನಾವು ಇಷ್ಟು ಬಾಕ್ಸನ್ನು ಹಾಕಿದ್ವಿ. ಇದಕ್ಕೊಂದು ಮಾರ್ಕ್ಸ್, ಇದಕ್ಕೊಂದು ಮಾರ್ಕ್ಸ್ ಸಿಗತ್ತೆ. ನೀವೇನು ಮಾಡ್ಕೋಬೇಕಪ್ಪ, ಈ ಕೋಆರ್ಡಿನೇಟ್ ಸಿಸ್ಟಮನ್ನು ಹಾಕೋಬೇಕು. ಇದು ಅಡ್ಡ ರೇಖೆ ಇದೆಯೇನಪ್ಪ ಎಕ್ಸ್ ಅಕ್ಷ, ಇದು ಲಂಬ ಇದ್ದಿದ್ದು ವಾಯ್ ಅಕ್ಷ. ಇಲ್ಲಿ ನೋಡ್ರಿ, ಈ ಕಡೆ ಬಲಕ ಧನ ಸಂಖ್ಯೆ ಇರ್ತಾವೆ, ಎಡಕ ಋಣ ಸಂಖ್ಯೆ ಇರ್ತಾವೆ. ಇನ್ನು ಮ್ಯಾಲ ವಾಯ್ ಪಾಸಿಟಿವ್ ಇರ್ತಾವೆ, ಕೆಳಗ ವಾಯ್ ನೆಗೆಟಿವ್ ಋಣ ಸಂಖ್ಯೆ ಇರ್ತಾವೆ. ಇನ್ನು ಇಲ್ಲಿ ನೋಡ್ರಿ, ಮೊದಲನೇ ಪಾಯಿಂಟ್ಸ್ ಅನ್ನು ಗುರುತಿಸ್ಕೊಳ್ಳೋಣ. ಒಂದು ಲೈನ್ ಹೇಳಿದ್ರೆ ಅದಕ್ಕೆ ಅರ್ಧ ಮಾರ್ಕ್ಸ್ ಸಿಗ್ತದೆ ನಮಗೆ. ಎಕ್ಸ್ 0 ಐತಿ, ಆ ಪಾಯಿಂಟ್ ಎಲ್ಲಿ ಬರ್ತೈತಪ್ಪ? ವಾಯ್ ಲೈನ್ ಮೇಲೆ 3 ಎಲ್ಲಿ ಐತಿ ಅಲ್ಲಿ ಹೋಗಿ ಮಾರ್ಕ್ ಮಾಡಬೇಕು. ಹಾಗಾದ್ರೆ ವಾಯ್ ಲೈನ್ ಮೇಲೆ 3 ಎಲ್ಲಿ ಅದಪ್ಪ? 1, 2, 3. ಇದು ನಮ್ದು ಒಂದನೇ ಪಾಯಿಂಟ್. ನೆಕ್ಸ್ಟ್ ಎರಡನೇ ಪಾಯಿಂಟ್ ಎಕ್ಸ್ ಆರ್ ಅದು, ವಾಯ್ 0. ವಾಯ್ 0 ಇದ್ರ ಆ ಪಾಯಿಂಟ್ ಎಕ್ಸ್ ಲೈನ್ ಮೇಲೆ ಬರಬೇಕು. ಎಕ್ಸ್ ಲೈನ್ ಮೇಲೆ ಎಲ್ಲಿ ನಂಬರ್ ಎಷ್ಟದ ಅಲ್ಲಿ ನಂಬರ್ 6 ಐತಿ. 1, 2, 3, 4, 5, 6 ನೇರವಾಗಿ. ಇನ್ನು ಸ್ಕೇಲ್ ತಗೊಳ್ಳಿ ನೀವು 2 ಪಾಯಿಂಟ್ ಸಾಕು ನಮ್ಗೆ ಒಂದು ಲೈನ್ ಹೇಳಕ್ಕೆ. ನೀವು ಬೇಕಂದ್ರೆ ಇದಕ್ಕೆ ಹೆಚ್ಚಿಗೆ ತಗೋಬೋದು, ಇದನ್ನ ಬಿಟ್ಟು ಬೇರೆ ಪಾಯಿಂಟ್ಸ್ಗಳ ಕೂಡ ನೀವು ತಗೋಬಹುದು. ಓಕೆ ವಿದ್ಯಾರ್ಥಿಗಳೇ, ಇವಾಗ ಸ್ಕೇಲ್ ತೊಗೊಂಡ್ರೆ ನೀಟಾಗಿ ಡ್ರಾ ಮಾಡಿಬಿಡ್ರಿ. ಎರಡು ಕಡೆ ಏರೋ ಮಾರ್ಕ್ ತೋರಿಸ್ರಿ. ಇದರ ಅರ್ಥ ನಾವು ಎರಡು ಕಡೆ ಎಷ್ಟು ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಬೋದು. ಇನ್ನು ಮೂರನೇ ಪಾಯಿಂಟ್ ನೋಡ್ರಪ್ಪ, ಇನ್ನು ಇದ್ರಾಗ ಎರಡನೇ ಸಮೀಕರಣ ಅದು ಎಕ್ಸ್ ಪ್ಲಸ್ ವೈ is ನಾಲ್ಕರದ ಪಾಯಿಂಟ್ಸ್ ಅದಾವು. ಒಂದನೇ ಪಾಯಿಂಟ್ ಎಕ್ಸ್ 0 ಅದ, ಎಕ್ಸ್ 0, ವಾಯ್ ಎಷ್ಟೈತಿ? 4 ಐತಿ. ವಾಯ್ ಮೇಲೆ 4 ಇಲ್ಲಿ ಅದ ನೋಡ್ರಿ, ಪ್ಲಸ್ 4, ಮತ್ತು ಕೆಳಗೆ ಹೋದ್ರೆ ಮೈನಸ್ 4 ಇರ್ತೈತಿ. ಆ ಪ್ಲಸ್ ಮೈನಸ್ ಸರಿಯಾಗಿ ನೋಡ್ರಿ. ಇನ್ನು ಎರಡನೇ ಪಾಯಿಂಟ್ ಈಗ ಎಕ್ಸ್ 4 ಐತಿ, ವಾಯ್ 0 ಐತಿ. ವಾಯ್ 0 ಅಂದ್ರೆ ಆ ಪಾಯಿಂಟ್ ಎಕ್ಸ್ ಲೈನ್ ಮೇಲೆ ಬರಬೇಕು. ವಾಯ್ 0 ಇದ್ರ ಎಕ್ಸ್ ಲೈನ್ ಮೇಲೆ, ಎಕ್ಸ್ 0 ಇದ್ರ ವಾಯ್ ಲೈನ್ ಮೇಲೆ. ಇವಾಗ ನಮ್ಮ ಎರಡನೇ ಪಾಯಿಂಟ್ದಾಗ ವಾಯ್ನ ಬೆಲೆ 0, ಎಕ್ಸ್ 4, 4 ಎಲ್ಲಿ ಅದ ನೋಡ್ರಿ ಎಕ್ಸ್ದಾಗ. ಇನ್ನೊಂದು ಪಾಯಿಂಟ್ ಐತಿ, ಎಕ್ಸ್ 2 ವಾಯ್ 2, ಎಕ್ಸ್ 2 ವಾಯ್ 2 ಇಲ್ಲಿ ಬರ್ತೈತೆ ಆ ಪಾಯಿಂಟ್. ಇವಾಗ ನಮ್ಮ ಏನು ಮಾಡ್ರಪ್ಪ ಅಂದ್ರೆ ಕೂಡಿಸಿಬಿಡ್ರಿ. ವಿದ್ಯಾರ್ಥಿಗಳು, ಇವಾಗ ನೋಡ್ರಪ್ಪ ಅಂದ್ರೆ ಎರಡು ನಮ್ಮ ಸೇರಿಬಿಟ್ಟು ಇವಾಗ ಕರೆಕ್ಟಾಗಿ ನೀವು ಬೆಲೆ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ನಿಮ್ಗೆ ಸಿಕ್ಬಿಡ್ತಾವೆ. ಎಕ್ಸ್ದ ಬೆಲೆ 2 ಕೂಡಿದ್ದು ನೀವು ಗ್ರಾಫ್ ಪ್ಲೇನ್ ಹಾಕ್ರಿ, ಎಕ್ಸ್ದ ಬೆಲೆ 2 ಬಂದ್ಬಿಡ್ತು, ವಾಯ್ದ ಬೆಲೆನೂ ಕೂಡ ಎಷ್ಟು ಬರ್ತಪ್ಪ ಅಂದ್ರೆ 2 ಬಂದ್ಬಿಡ್ತು. ಈ 2 2 ಬೆಲೆ ಹಾಕಿ ನೋಡ್ರಿ, ಎಕ್ಸ್ದಲ್ಲಿ 2 2, 2 ಪ್ಲಸ್ 2 4, ಇಲ್ಲಿ 2 ಹಾಕ್ತಾರೆ ಎಕ್ಸ್ 2, ಇಲ್ಲಿ 2 2 4, 4 ಪ್ಲಸ್ 2 6. ಇಷ್ಟು ಮಾಡಿದ್ರಪ್ಪ ಅಂದ್ರೆ ವಿದ್ಯಾರ್ಥಿಗಳೇ ನಿಮಗೆ ಕಂಪ್ಲೀಟ್ ಆಗಿ 4 ಅಂಕಗಳು ಸಿಗ್ತಾವೆ. ಇನ್ನು ಗ್ರಾಫ್ ಪೇಜ್ದಾಗ ಮಾಡಿದವಾಗ ಈ ಪಾಯಿಂಟ್ಸ್ಗಳು ನಿಮ್ಗೆ ಅಗದಿ ನೀಟಾಗಿ ಏನು ಮಾಡ್ತಾವಪ್ಪ ಅಂದ್ರೆ ಆನ್ಸರ್ ಸಿಗ್ತಾವೆ. ವಿದ್ಯಾರ್ಥಿಗಳು, ಇವಾಗ ಮುಂದಿನ ಗ್ರಾಫ್ ನೋಡೋಣ. ಇಲ್ಲಿ 2x plus y is equal to 8 ಅದ ನೋಡ್ರಿ. 2x plus y is equal to 8, ಇದು ಒಂದೇದದ.
ವಿದ್ಯಾರ್ಥಿಗಳು, ಈ ಥರ ಆಲ್ರೆಡಿ ಒಂದು ಕ್ವಶನ್ ಬಿಡಿಸಿದ್ದೀವಿ. ಇಲ್ಲಿ ಏನು ಮಾಡಬೇಕಪ್ಪ, ಒಂದ್ಸಲ ನೀವು ಸೇಮ್ ಮತ್ತೆ ಕಾಲಮ್ ಹಾಕೊಂಡ್ಬಿಡ್ರಿ, ಮತ್ತೊಂದು ಟೇಬಲ್ ಹಾಕೋರಿ. ಅಲ್ಲಿ ಎಕ್ಸ್ನ ಬೆಲೆ, ವಾಯ್ನ ಬೆಲೆ, ಫಸ್ಟ್ ಎಕ್ಸ್ ವಾಯ್. ಒಂದ್ಸಲ ಎಕ್ಸ್ 0 ಹಾಕೋಣ, ಇನ್ನೊಂದ್ಸಲ ವಾಯ್ 0 ತೊಗೊಳೋಣ. ಎಕ್ಸ್ ನಾವು 0 ಹಾಕೊಂಡಾಗ ಏನಾಗ್ತದೆ ನೋಡ್ರಿ, ಎಕ್ಸ್ 0 ಹಾಕೊಂಡಾಗ 0 ಗುಂಡ್ಲೆ 2 0, ಈ ಪಾರ್ಟ್ ಕಂಪ್ಲೀಟ್ಲಿ 0 ಆಗ್ಬಿಡೈತಿ. ಅಂದ್ರೆ ಉಳಿತ ಎಷ್ಟಪ್ಪ ಈಗ? ವಾಯ್ is equal to 8 ಉಳ್ಬಿಡ್ತು ಒಂದ್ ಸಿಕ್. ಇನ್ನು ಮತ್ತೊಂದು ಏನು ಮಾಡ್ತೀರಪ್ಪ, 2 x plus y is equal to 8 ಅದ. ಇವಾಗ ವಾಯ್ ಇದಲ್ಲಿ 0 ಹಾಕೊಂಬಿಡೋಣ. ವಾಯ್ 0 ಹಾಕ್ಬಿಟ್ರೆ ಈ ಪಾರ್ಟ್ ಕಂಪ್ಲೀಟ್ ಆಗಿ ಹೋಗ್ಬಿಡ್ತು. ಉಳಿತ ಎಷ್ಟು ಇವಾಗ? 2 ಎಕ್ಸ್ is equal to 8. ಎರಡು ಒಂದಲ್ಲ, ಎರಡನ್ನು ನಾವು ಬಲಕ್ಕೆ ತಂದ್ಬಿಡೋಣ. ಗುಣಾಕಾರ ಐತಿ, ಭಾಗಾಕಾರ ಬಿಡ್ತು. ಎರಡು ಒಂದ್ಲೇ ಎರಡು, ನಾಲ್ಕಲೇ ಎಂಟು, ಅಂದ್ರೆ ಎಷ್ಟು ಬಂದ್ಬಿಡ್ತಪ್ಪ? 4 ಬಂದ್ಬಿಡ್ತು. ಇವಾಗ ಇದೇ ರೀತಿ ಎರಡನೇ ಸಮೀಕರಣ ಏನದ ನೋಡ್ರಿ, x minus y is equal to 1 ಐತಿ. ಇವಾಗ ಮೈನಸ್ ಐತಪ್ಪ, ಮೈನಸ್ ಬಂದದ, ಇಲ್ಲಿ ತನಕ ಮೈನಸ್ ಬಂದಿಲ್ಲ. ಕೇರ್ಫುಲ್ ಆಗಿ ಒಂದು ಸ್ವಲ್ಪ, ಇದು ಕೂಡ ಏನು ಈ ಕಷ್ಟ ಇಲ್ಲ, ಸುಲಭನೇ ಐತಿ. ಎಕ್ಸ್ ವಾಯ್, ಇವಾಗ ನಾವೇನು ಮಾಡೋಣಪ್ಪ, ಒಂದ್ಸಲ ಎಕ್ಸ್ 0 ಹಾಕ್ಬಿಡೋಣ. ಎಕ್ಸ್ 0, ಎಕ್ಸ್ 0 ಹಾಕಿದಾಗ ಈ ಪಾರ್ಟ್ ಹೋಗ್ಬಿಡ್ತು. ಉಳಿತಷ್ಟು minus y is equal to 1. ನಮ್ದು ವಾಯ್ ಮೈನಸ್ ಇರಬಾರ್ದು, ಪ್ಲಸ್ ಇರಬೇಕು. ಹಾಗಾಗಿ ನಾನು ಏನು ಮಾಡ್ತೇನಪ್ಪ ಅಂದ್ರೆ ಇವೆರಡಕ್ಕೂ ಮೈನಸ್ ಇರಲಿ ಗುಣಾಕಾರ ಮಾಡ್ತೀನಿ. ಈ ಥರ ಬಂದಾಗ ನಾವು ಏನು ಮಾಡ್ರಿ, ಇದನ್ನ ಪ್ಲಸ್ ಬರ್ಕೊಂಡ್ಬಿಡ್ರಿ, ಈ ಮೈನಸ್ ಅನ್ನ ಇದಕ್ಕೆ ಬರ್ದ್ಬಿಡ್ರಿ ಅಷ್ಟೇ. ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಸಲುವಾಗಿ. ಆಕ್ಚುಲಿ ಏನಾಗ್ತದಪ್ಪ, ನಾವು ಎರಡೂ ಕಡೆ ಮೈನಸ್ ನಿಂದ ಗುಣಾಕಾರ ಮಾಡಿದಾಗ ಇದು ಮೈನಸ್ ಮೈನಸ್ ಪ್ಲಸ್ ಆಯ್ತು, ಇದಕ್ಕೆ ಪ್ಲಸ್ ಹೋಗಿ ಮೈನಸ್ ಆಯ್ತು, ಮೈನಸ್ 1 ಬಂದ್ಬಿಡ್ತೈತಿ. ಈ ತರ ಬಂದಾಗ ಏನ್ ಮಾಡ್ಬೇಕು ನೀವು, ಈ ಮೈನಸ್ ಅನ್ನ ಈ ಕಡೆ ಬರ್ದು ಬಿಡ್ಬೇಕು, ಮುಗಿದ್ಬಿಡ್ತು. ಇನ್ನು ಎರಡನೇದ ಮಾತೇನಪ್ಪ, ಇನ್ನೊಂದು ಪಾಯಿಂಟ್ ತಗೋಬೇಕಲ್ಲ, x minus y is equal to 1 ಅದ. ಇನ್ನು ನಾವೇನ್ ಮಾಡ್ತೀವಿ, ಇಲ್ಲಿ ವಾಯ್ ಇದ್ದಲ್ಲಿ 0 ಹಾಕ್ತೀವಿ, ವಾಯ್ ಪಾರ್ಟ್ 0 ಅಂದ್ರೆ ಈ ಪಾರ್ಟ್ ಕಂಪ್ಲೀಟ್ ಆಗಿ ಹೋಗ್ಬಿಡ್ತು. ಎಷ್ಟು ಉಳಿತು ಇಲ್ಲಿ? ಎಕ್ಸ್ is equal to 1. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮಗ 2 ಅಂಕಗಳು ಸಿಗ್ತಾವು. ನೀವು ಆಲ್ರೆಡಿ ಗ್ರಾಫ್ ಹಾಕೋದಂತೂ ಈಸಿ ಆಗಿ ಗೊತ್ತದ. ಆ ಎರಡು ಆ ಗ್ರಾಫ್ ಲೈನ್, ಈ ಒಂದು ಲೈನ್ ಒಂದಿರ್ತೈತಿ ಅರ್ಧ ಅಂಕ, ಇದಕ್ಕೆ ಅರ್ಧ ಮಾರ್ಕ್ಸ್. ಇವೆರಡು ಕೂಡಿಸಿ ನೀವು ಬೆಲೆ ಬರ್ತಿಲ್ಲ, ಎಕ್ಸ್ನ ಬೆಲೆ ಇದು ವಾಯ್ನ ಬೆಲೆ ಬರ್ದಿದ್ದಕ್ಕ ಅದಕ್ಕೆ ಇದಕ್ಕೆ ಅರ್ಧ ಮಾರ್ಕ್ಸ್, ಇದಕ್ಕೆ ಅರ್ಧ ಮಾರ್ಕ್ಸ್, ಅಂದ್ರೆ ಟೋಟಲ್ ಆಗಿ ಬೆಲೆ ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಗುರುತಿಸಿ ಎಕ್ಸ್ ವಾಯ್ ಬೆಲೆ ಬರ್ದಿದ್ದಕ್ಕೆ 1 ಅಂಕ, ಇವೆರಡು ಲೈನ್ ಡ್ರಾ ಮಾಡಿದಕ್ಕೆ 1 ಅಂಕ, ಇದ್ರದ್ದು 1 ಮಾರ್ಕ್ಸ್, ಇದ್ರದ್ದು 1 ಮಾರ್ಕ್ಸ್, ಕಂಪ್ಲೀಟ್ ಆಗಿ 4 ಮಾರ್ಕ್ಸ್ ಆಗ್ತವೆ ವಿದ್ಯಾರ್ಥಿಗಳು. ಈ ತರ ಮಾಡಿದ್ರಪ್ಪ ಅಂದ್ರೆ ನೀವು ಸುಲಭವಾಗಿ ಗ್ರಾಫ್ದು 4 ಅಂಕನ ಪಡ್ಕೋಬಹುದು. ಎಲ್ಲಿ ಕೂಡ ಏನಪ್ಪಾ ನಿಮ್ಗೆ ಕಟ್ ಆಗಂಗಿಲ್ಲ. ಇದು ಕೂಡ ನೋಡ್ರಿ, x plus y is equal to ಇದು ಆಲ್ರೆಡಿ ಬಂದದ, 2 x plus y is equal to ಇದು ಬಂದೋಯ್ತು ಆಲ್ರೆಡಿ ನಿಮಗೆ. ನೀವು ಇದನ್ನು ಬಂದಿದ್ದ ರಿಪೀಟ್ ಆಗಿದ್ದು ನೋಡ್ರೆ ಬಹ್ಯಾಟ್ ಆಗಿರ್ಬೇಕು ನಿಮಗೆ. ಇದು ನೋಡಿದ ತಕ್ಷಣನೇ ನೀವು ಬೆಲೆಯನ್ನ ಹಾಕ್ಬೋದು. ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು ಏನಾಗಿತ್ತಪ್ಪ ಅಂದ್ರ ಗ್ರಾಫ್ ಬಗ್ಗೆ ಕೇಳ್ತಕ್ಕಂಥ ಪ್ರಶ್ನೆಗಳಾಗಿದ್ದು. ಇವು ಏನಪ್ಪಾ ಅಂದ್ರ ಹಳಿ ಮಾಡೆಲ್ ಪ್ರಶ್ನೆ ಪತ್ರಿಕೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳನ್ನ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇನ್ನೂ ಡೌಟ್ಸ್ ಇತ್ತಪ್ಪ ಅಂದ್ರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ, ನಾನು ಅದನ್ನ ಮತ್ತೆ ಏನಪ್ಪಾ ಅಂದ್ರೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ವಿದ್ಯಾರ್ಥಿಗಳು, ನೀವು ಮತ್ತೆ ಇವೆಲ್ಲ ಬರ್ಕೊಂಡ್ಕಿಂದ ಏನು ಮಾಡ್ರಪ್ಪ ಅಂದ್ರೆ ಇನ್ನೊಂದ್ಸಲ ಪ್ರಾಕ್ಟೀಸ್ ಮಾಡ್ರಿ. ಇದ್ರಾನ್ವೇ ಯಾವ್ದಾದ್ರು ಸಮೀಕರಣಗಳು ನಿಮ್ಗೆ ಮತ್ತೆ ರಿಪೀಟ್ ಆಗ್ತಾವೆ. ಓಕೆ ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ.